ತುಂಗಭದ್ರಾ ನದಿಯ ಸ್ವಚ್ಛತಾ ಕಾರ್ಯಕ್ರಮ. ಹಂಪಿಯ ವಿರೂಪಾಕ್ಷ ದೇವಸ್ಥಾನಕ್ಕೆ ಬರುವಂತಹ ಭಕ್ತರು ಇಲ್ಲಿಗೆ ಬಂದು ಸ್ನಾನ ಮಾಡಿ ದೇವರನ್ನು ದರ್ಶಿಸೋದಕ್ಕೆ ಹೋಗ್ತಾರೆ. ಆದರೆ ಅದು ಯಾವ ಲೋಫರ್ಗಳು ಈ ಭಕ್ತರಿಗೆ ಐಡಿಯಾ ಕೊಟ್ಟರೋ ಗೊತ್ತಿಲ್ಲ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಹೀಗಾಗ್ತಾ ಇರಲಿಲ್ಲ. ಇತ್ತೀಚೆಗೆ ಆಧ್ಯಾತ್ಮದ ಹೆಸರಿನಲ್ಲಿ ಕೆಲವೊಂದಷ್ಟು ಫ್ರಾಡ್ಗಳು, ಲೋಫರ್ಗಳು ಬಹುಶಃ ಹುಟ್ಟಿಸಿರುವಂತಹ ಒಂದು ಹುಸಿ ನಂಬಿಕೆ ಇದು. ನದಿಗೆ ಹೋದವರು ಅಲ್ಲಿ ಸ್ನಾನ ಮಾಡಿ ಉಟ್ಟು ಬಟ್ಟೆಯನ್ನು ಅಲ್ಲೇ ಬಿಟ್ಟು ಬರಬೇಕು ಅಂತ. ಭಾರತದಾದ್ಯಂತ ಪುಣ್ಯ ನದಿಗಳು ಅಂತ ಹೇಳುವಂತಹ ನದಿಗಳಲ್ಲಿ ಭಾರತದಾದ್ಯಂತ ಒಂದು ಕೆಟ್ಟ ವಿದ್ಯಮಾನವನ್ನು ನಾವು ನೋಡ್ತಾ ಇದ್ದೀವಿ. ಗಂಡಸರು ಹೆಂಗಸರು ನದಿಗೆ ಬಂದು ಸ್ನಾನ ಮಾಡಿದ ನಂತರ ತಾವು ಉಟ್ಟ ಬಟ್ಟೆಯನ್ನು ನದಿಯಲ್ಲೇ ಬಿಟ್ಟು ಹೋಗ್ತಾರೆ. ಹಾಗೆ ನೋಡಿದ್ರೆ ಹಂಪಿಯ ವಿರೂಪಾಕ್ಷ ದೇವಸ್ಥಾನಕ್ಕೆ ಹಂಪಿಗೆ ಬರುವ ಎಲ್ಲ ಭಕ್ತರು, ಎಲ್ಲ ಜನರು ಬರೋದಿಲ್ಲ. ಇಲ್ಲಿಯ ಸ್ಮಾರಕಗಳನ್ನು ನೋಡೋದಕ್ಕೆ ಜಾಸ್ತಿ ಪ್ರವಾಸಿಗರು ಬರ್ತಾರೆ, ಆಸ್ತಿಕರು ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ. ಆದರೆ ಅಷ್ಟೇ ಸಂಖ್ಯೆಯಲ್ಲೀಗ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಬಹುಶಃ ಲಕ್ಷಕ್ಕಿಂತ ಹೆಚ್ಚು ಬಟ್ಟೆಗಳು, ಸೀರೆಗಳು, ಪ್ಯಾಂಟು, ಚಡ್ಡಿ, ಲಂಗಗಳು ಇಲ್ಲಿ ಬಿಟ್ಟಿರಬಹುದು. ಇದು ಪ್ರಕೃತಿಗೆ ಮಾಡುವಂತಹ ಅಪಚಾರ, ಪ್ರಕೃತಿಯ ಮೇಲೆ ಎಸಗುವಂತಹ ಅತ್ಯಾಚಾರ. ಇದು ರೋಗ ರುಜಿನಗಳನ್ನು ಹರಡುತ್ತೆ. ಇಲ್ಲಿರುವಂಥ ಒಂದು ಪ್ರಾಕೃತಿಕ ಸಂಬಂಧವನ್ನು ಹದಗೆಡಿಸುತ್ತೆ. ಕಣ್ಣಿಗೆ ಖಂಡಿತವಾಗಿ ಒಂದಷ್ಟು ಕಿರಿಕಿರಿ ಮಾಡುತ್ತೆ. ಬಟ್ಟೆಗಳು ಕೊಳೆತು ಇಲ್ಲಿರುವ ಜೀವಚರಗಳಿಗೂ ಅದರಿಂದ ಅಪಾಯ ಆಗುತ್ತೆ. ಮತ್ತು ಇಲ್ಲಿ ನೋಡಿ, ನೀವು ನೋಡ್ತಾ ಇದ್ರೆ ಇಲ್ಲೊಂದು ನಾಲ್ಕೈದು ಜನ ಹೆಣ್ಣುಮಕ್ಕಳು ನೀರಲ್ಲಿ ಮುಳುಗು ಹಾಕಿ, ಕಣ್ಣಿಗೆ ಗಾಗಲ್ಸ್ ಹಾಕ್ಕೊಂಡು ನೀರಲ್ಲಿ ಮುಳುಗು ಹಾಕಿ ಅಲ್ಲಿ ಐದು ಐದು ಪೈಸಾ, ಒಂದು ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ ನಾಣ್ಯ ಸಿಗುತ್ತಾ ಅಂತ ನೋಡ್ತಾ ಇದ್ದಾರೆ. ಇದು ನಮ್ಮ ಭವ್ಯ ಭಾರತ. ಭಾರತದ ದಾರಿದ್ರ್ಯವನ್ನು ನಾವು ಇವತ್ತು ಈ ನದಿ ದಡಗಳಲ್ಲಿ ನೋಡಬಹುದು. ಬೌದ್ಧಿಕ ದಾರಿದ್ರ್ಯ, ಆಧ್ಯಾತ್ಮಿಕ ದಾರಿದ್ರ್ಯ, ಆರ್ಥಿಕ ದಾರಿದ್ರ್ಯ, ಮನೋದಾರಿದ್ರ್ಯ ಇವೆಲ್ಲವನ್ನು ನಾವಿಲ್ಲಿ ನೋಡಬಹುದು.
ನಾವು ನಿನ್ನೆ ರಾತ್ರಿ ಚಲಿಸು ಕರ್ನಾಟಕ ತಂಡವು ಹೊಸಪೇಟೆಯಲ್ಲಿ ಉಳಿಯಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಅಲ್ಲಿ ನಮಗೆ ವಸತಿ ಕೊಡ್ತೀವಿ ಅಂತ ಹೇಳಿದ್ದಂಥವರು ಯಾವ ಕಾರಣಕ್ಕಾಗಿಯೋ ವಸತಿ ಕೊಡದೇ ಹೋದ ಕಾರಣಕ್ಕಾಗಿ ನಾವು ಮಹಿಳೆಯರಿಗೆ, ನಮ್ಮ ತಂಡ ತಂಡದಲ್ಲಿದ್ದಂತಹ ಮಹಿಳೆಯರಿಗೆ ಹೊಸಪೇಟೆಯಲ್ಲಿ ಉಳಿಯೋದಕ್ಕೆ, ಒಬ್ಬರ ಮನೆಯಲ್ಲಿ ಉಳಿಯೋದಕ್ಕೆ ವ್ಯವಸ್ಥೆ ಮಾಡಿ ನಾವು ಒಂದು ಇಪ್ಪತ್ತು ಜನರ ಪುರುಷರ ತಂಡ ನೇರವಾಗಿ ಹಂಪಿಗೆ ಬಂದ್ವಿ. ಹಂಪಿಯ ವಿರೂಪಾಕ್ಷ ದೇವಸ್ಥಾನದಲ್ಲಿ ಬಹುಶಃ ಒಂದು ಐವತ್ತು ನೂರು ಜನ ಆಗಾಗಲೇ ಮಲಗಿದ್ರು. ಬೆಳಗ್ಗೆ ಬೆಳ್ಳಂಬೆಳಗ್ಗೆ ದರ್ಶನಕ್ಕಾಗಿ ಬಂದಂತಹ ಭಕ್ತರು ರಾತ್ರಿಯೇ ಬಂದು ದೇವಸ್ಥಾನದಲ್ಲಿ ಪ್ರಾಂಗಣದಲ್ಲಿ ಮಲಗಿದ್ರು. ನಾವು ಸಹ ಅಲ್ಲಿಯೇ ಮಲಗಿದ್ವಿ. ಬೆಳಗ್ಗೆ ಎದ್ದು ನಾವು ಇಲ್ಲಿ ತುಂಗಭದ್ರಾ ನದಿಯ ದಡದಲ್ಲಿ, ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡೋಣ ಅಂತ ವಿರೂಪಾಕ್ಷ ದೇವಾಲಯದ ಪಕ್ಕದಲ್ಲೇ ಇರುವಂತಹ ನದಿಗೆ, ತುಂಗಭದ್ರಾ ನದಿಗೆ ಬಂದವು. ಮೆಟ್ಟಲು ಇಳೀತಿದ್ದ ಹಾಗೇನೆ ಕಣ್ಣಿಗೆ ಕಾಣಿಸಿದ್ದು ಅಸಹ್ಯಕರ ದೃಶ್ಯಗಳು. ಎಲ್ಲಂದರೆ ಬಣ್ಣ ಬಣ್ಣದ ಚಿತ್ತಾರದ ಬಟ್ಟೆಗಳು ನದಿಯ ನೀರಿನಲ್ಲಿ, ದಡದಲ್ಲಿ, ಕಲ್ಲುಗಳಿಗೆ, ಗಿಡ ಗಂಟ್ ಗಂಟೆಗಳಿಗೆ ಸಿಲುಕಿದ್ದಂತಹ ಬಟ್ಟೆಗಳು. ನಾವು ಹೇಗೋ ಒಂದು ಒಳ್ಳೆಯ ಸ್ಥಳ ನೋಡಿಕೊಂಡು ಸ್ನಾನ ಮಾಡಿಕೊಂಡು ಮೇಲೆ ಹೋದ್ವಿ. ದರ್ಶನ ಆದಮೇಲೆ ಕೂತಿದ್ದಾಗ ನಮ್ಮ ತಂಡಕ್ಕೆ ಇಲ್ಲ, ಇದನ್ನು ನಾವು ಸ್ವಚ್ಛ ಮಾಡಬೇಕು ಅನ್ನುವಂತಹ ಒಂದು ಮನಸ್ಸಾಯಿತು. ಹಾಗಾಗಿ ಸ್ವಚ್ಛ ಮಾಡೋದಕ್ಕೆ ಅಂಥೇಳಿ ನಮ್ಮ ತಂಡ ಇಲ್ಲಿ ಸ್ಥಳೀಯವಾಗಿ ಸಿಕ್ಕಂತಹ ಏನು ಉಪಯೋಗಕ್ಕೆ ಬಾರದಂಥ ಗ್ಲೌಸುಗಳನ್ನ ತಗೊಂಡು ಮೂವತ್ತು ಜನರ ನಮ್ಮ ತಂಡ ಈಗಾಗಲೇ ಒಂದು ಎರಡು ಗಂಟೆಯಿಂದ ಸ್ವಚ್ಛ ಮಾಡ್ತಾ ಇದೆ. ಈ ಕಡೆ ಒಂದು ನೂರ ನೂರೈವತ್ತು ಅಡಿ ಮಾತ್ರ ಮೇಲ್ನೋಟಕ್ಕೆ ಕಾಣಿಸುವಷ್ಟು ಸ್ವಚ್ಛವಾಗಿದೆ. ಇನ್ನೂ ಮಾಡೋದು ಬಹಳಷ್ಟಿದೆ. ಈ ಭಾಗದಲ್ಲಿ ಈಗಾಗಲೇ ಕ್ವಿಂಟಾಲ್ಗಟ್ಟಲೆ ಬಟ್ಟೆಗಳನ್ನು ಕೂಡಿ ಹಾಕಲಾಗಿದೆ. ಮೇಲಕ್ಕೆ ಬಹುಶಃ ಒಂದು ಟನ್ನಷ್ಟು ಬಟ್ಟೆಗಳು ಹೋಗಿರಬಹುದು. ನಾನು ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ಹೀಗೆ ನದಿ ನದಿಗೆ ಬಂದು ಅಲ್ಲಿ ಸ್ನಾನ ಮಾಡಿ ಉಟ್ಟ ಬಟ್ಟೆಯನ್ನು ಅಲ್ಲೇ ಬಿಟ್ಟು ಹೋಗಬೇಕು ಅಂತ ಯಾರಾದರೂ ಹೇಳಿದರೆ, ಅವರೆಷ್ಟೇ ದೊಡ್ಡವರಾಗಿರಲಿ, ಎಂತಹ ದೊಡ್ಡ ನಿಮಗೆ ಗುರು ಅನ್ನಿಸಿದ್ರೂ ಪರವಾಗಿಲ್ಲ, ದಯವಿಟ್ಟು ಅದನ್ನು ನಿರಾಕರಿಸಿ. ಹೀಗೆ ಬಂದು ಭಾರತದ ಪುಣ್ಯ ನದಿಗಳಲ್ಲಿ ಕೊಳಕು ಬಟ್ಟೆಗಳನ್ನು ಬಿಟ್ಟು ಹೋಗಬೇಡಿ.
ಅದು ಪುಣ್ಯದ ಕೆಲಸ ಅಲ್ಲ, ಪ್ರಕೃತಿಗೆ ಎಸಗುವಂತಹ ಅಪಚಾರ. ದಯವಿಟ್ಟು ಆಮೇಲೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಬಟ್ಟೆಗಳಿವು. ಲಕ್ಷಗಳ ಕೋಟಿಗಳ ಸಂಖ್ಯೆಯಲ್ಲಿ ತರಕೆ ಬಿಟ್ಟು ಹೋಗುವಂಥ ಬಟ್ಟೆಗಳ ಆರ್ಥಿಕ ಮೌಲ್ಯ ಬಹುಶಃ ನೂರಾರು ಕೋಟಿ ರೂಪಾಯಿಗಳಿರುತ್ತೆ. ಯಾವುದೂ ಉಚಿತವಾಗಿ ಬರೋದಿಲ್ಲ. ದಯವಿಟ್ಟು ಬಂಧುಗಳು, ಕರ್ನಾಟಕದ ನದಿಗಳನ್ನು ಗಲೀಜು ಮಾಡಬೇಡಿ, ಅಂದಗೆಡಿಸಬೇಡಿ. ಇಲ್ಲಿರುವ ಜಲಚರಗಳಿಗೆ ನಿಮ್ಮ ಬಟ್ಟೆ ಸಿಕ್ಕಾಕೊಂಡು ಅವು ಸಾಯುವ ರೀತಿಯಲ್ಲಿ ಕೊಲ್ಲಬೇಡಿ. ಫ್ರಾಡ್ಗಳು ಬಂದು ಟಿ ವಿಗಳಲ್ಲಿ ಕೂತು ಏನೇನೋ ಹೇಳ್ತಿರ್ತಾರೆ. ಮೊದಲೇ ಭವಿಷ್ಯದ ಬಗ್ಗೆ ಆತಂಕಿತರಾಗಿರುವಂತಹ ಜನರಿಗೆ ಒಂದು ಹುಲ್ಲು ಕಡ್ಡಿನ ಆಸರೆ ಸಿಕ್ಕಿದ್ರು ಸಾಕು ಅನ್ನುವಂಥ ಸಂದರ್ಭದಲ್ಲಿ ನೀವು ಹೀಗೆ ಹೋಗಿ ಹಾಗೆ ಮಾಡಿ ಅಂತೆಲ್ಲ ಹೇಳ್ತಾರೆ. ಅದೊಂದು ರೀತಿಯಲ್ಲಿ ಆತ್ಮಸ್ಥೈರ್ಯ ಕೊಡುವಂತಹ ಮಾತುಗಳಾಗಿರಬಹುದು. ಆದರೆ ಅವರು ಹೀಗೆ ಮಾಡಿ ಅಂತ ಹೇಳುವಂತಹದ್ದು ಅದು ಪ್ರಕೃತಿಯ ಮೇಲೆ ಅಪಚಾರ ಎಸಗುವಂತಹ ಸಲಹೆಗಳಾಗಿದ್ದರೆ ದಯವಿಟ್ಟು ತಿರಸ್ಕರಿಸಿ, ನೀವೇನೇ ಯೋಚನೆ ಮಾಡಿ ಒಳ್ಳೆಯ ನಿರ್ಧಾರಕ್ಕೆ ಬನ್ನಿ. ಬನ್ನಿ, ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ. ದೇವ್ ಬಟ್ಟೆ ಬೇಕಾದರೆ ಸಾಧ್ಯ ಆದರೆ ಒಳ್ಳೆ ನೀರು ಅಂದರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ನೀರು ಹರಿತಾ ಇದ್ದರೆ ಬಟ್ಟೆ ಒಕ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಯಾಕಂದರೆ ಹರಿಯೋ ನೀರಿಗೆ ದೋಷ ಇಲ್ಲ ಅಂತಾರೆ. ಆದರೆ ಸಿಕ್ಕಾಪಟ್ಟೆ ಸೋಪು ಬಳಸೋದನ್ನೆಲ್ಲ ಬಿಟ್ಟು ದಯವಿಟ್ಟು ಬಟ್ಟೆಗಳನ್ನು ಒಣಗಿಸ್ಕೊಂಡು ತೆಗೆದುಕೊಂಡು ಹೋಗಿ. ಇಲ್ಲಿ ಪದರ ಪದರಗಳಲ್ಲಿ ನಾವು ಅಲ್ಲಿ ತೆಗಿತಾನೇ ಇದ್ದೀವಿ ತೆಗಿತಾನೇ ಇದ್ದೀವಿ. ಅರ್ಧ ಅಡಿ, ಒಂದಡಿ, ಎರಡು ಅಡಿಗಳ ಆಳದಲ್ಲೂ ಸಹ ಬಟ್ಟೆಗಳಿದೆ. ಇಲ್ಲಿ ಮಹಿಳೆಯರು ಮುಳುಗಾಗ್ತಿರುವಾಗ ಅವ್ರಿಗೂ ಸಹ ಬಟ್ಟೆಗಳು ಸಿಗ್ತಾನೆ ಇರುತ್ತೆ. ಅಷ್ಟು ಆಳದಲ್ಲಿ ಮೊದಲು ಬಟ್ಟೆ ಸಿಕ್ಕಾಕೊಂಡಿರುತ್ತೆ, ಅದರ ಮೇಲೆ ಒಂದಷ್ಟು ಮಣ್ಣಿನ ಪದರ ಬಂದಿರುತ್ತೆ, ಅದ್ರ ಮೇಲೆ ಇನ್ನೊಂದು ಬಟ್ಟೆ, ಅದ್ರ ಮೇಲೆ ಮಣ್ಣಿನ ಪದರ, ಹೀಗೆ ಪದರ ಪದರ ಪದರವಾಗಿ ನದಿಯಲ್ಲಿ ಬಟ್ಟೆಗಳು, ಸೀರೆಗಳು, ಲಂಗಗಳು, ಪ್ಯಾಂಟ್ಗಳು, ಚಡ್ಡಿಗಳು ಸಿಲುಕಿವೆ. ನಮ್ಮ ದೇಶದ ಪ್ರಧಾನಿ ಸ್ವಚ್ಛ ಭಾರತ್ ಅಂತೇನೋ ಹೇಳಿದ್ರು. ಭಾರತದಲ್ಲಿ ಕಳೆದ ಆರೇಳು ವರ್ಷಗಳಿಂದ ಅವರದೇ ಸರ್ಕಾರ, ಕರ್ನಾಟಕದಲ್ಲಿ ಅವರದೇ ಪಕ್ಷದ ಸರ್ಕಾರ. ಈ J D S, Congress, B J ಪಿಯ ಏನು ಹೇಳೋದು ಅವರಿಗೆ? ಅವರದೆಲ್ಲ ಬೊಗಳೆ ಮಾತುಗಳು, ನಿಜಕ್ಕೂ ಅಲ್ಲಿ ಕಾಳಜಿ ಇರೋದಿಲ್ಲ. ಜೂಮ್ಲಾಗಳು, ಚುನಾವಣಾ ಘೋಷಣೆಗಳು, ಇದನ್ನೆಲ್ಲ ಸ್ವಚ್ಛ ಮಾಡೋದಕ್ಕೇನು ಅಂತಹ ದೊಡ್ಡ ವಿಚಾರ ಏನೂ ಅಲ್ಲ. ಮೊದಲಿಗೆ ಈಗ ಆಗೋದನ್ನು ತಡೆಯೋದಕ್ಕೂ ಏನು ಕಷ್ಟಪಡಬೇಕಾಗಿಲ್ಲ. ಅದಾದ ನಂತರ ಹೀಗೆ ಗಲೀಜಾದಾಗ ಅದನ್ನು ಸ್ವಚ್ಛ ಮಾಡೋದಕ್ಕೂ ಏನು ತುಂಬ ಸರ್ಕಾರಕ್ಕೆ ಕಷ್ಟ ಇಲ್ಲ. ಆದರೆ ವಾಸ್ತವ ಹಾಗಿಲ್ಲ. ದಯವಿಟ್ಟು ಮತ್ತೊಮ್ಮೆ ನಾನು ಕೇಳ್ಕೊಳ್ತೀನಿ, ಹೋಗಿ ನಿಮ್ಮ ಆತ್ಮತೃಪ್ತಿಗೋ, ಒಂದು ನಂಬಿಕೆಗೋ, ಯಾವುದೋ ಒಂದು ಸಂಕಷ್ಟದ ಪರಿಹಾರಕ್ಕೋ ದೇವಾಲಯಗಳಿಗೆ ಹೋಗಿ, ಅಲ್ಲಿ ನದಿ ಇದ್ದರೆ ಸ್ನಾನ ಮಾಡಿ, ದೇವರನ್ನು ಸಂದರ್ಶಿಸಿ. ನೀವು ಅಲ್ಲಿ ಹಾಗೆ ಅಲ್ಲಿಗೆ ಹಾಕ್ಕೊಂಡು ಹೋದಂಥ ಬಟ್ಟೆಗಳನ್ನು ಮತ್ತೆ ವಾಪಸ್ ತಗೊಬನ್ನಿ, ಹಾಕ್ಕೊಳ್ಳಿ, ಮನೆಗೆ ತಗೊಬನ್ನಿ. ಯಾರೋ ಹೇಳಿದ ಕಾಗಕ್ಕ ಗೂಬಕ್ಕ ಕಥೆಗಳನ್ನು, ಅರ್ಥಹೀನ ಕೃತ್ಯಗಳನ್ನು ಮಾಡಬೇಡಿ. ಎಲ್ಲರೂ ಹೀಗೆ ಮಾಡಿದ್ರೆ ನಮ್ಮ ಕುಡಿಯುವ ನೀರಿನಲ್ಲೂ ಈಗಾಗಲೇ ವಿಷ ಸೇರಿಕೊಂಡಿದೆ. ಅದರ ವಿಷದ ಪ್ರಮಾಣ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಜಲಚರಗಳು ಸಹ ಆಗಲೇ ಹೇಳಿದಂಗೆ ಸಾಯುತ್ತವೆ. ನಾನಾ ತರಹದ ಸಮಸ್ಯೆಗಳು ಇದರಿಂದ ಸೃಷ್ಟಿಯಾಗುತ್ತೆ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಾಂಕೇತಿಕವಾಗಿ ನಾವೆಲ್ಲವನ್ನೂ ಸರಿ ಮಾಡಲು ಆಗೋದಿಲ್ಲ. ಒಂದಲ್ಲ ಒಂದು ದಿವಸ ಕೆಲವೊಂದಷ್ಟು ಸರಿ ಮಾಡೇ ಮಾಡ್ತೀವಿ. ಆದರೆ ಈಗ ಸದ್ಯಕ್ಕೆ ನಮ್ಮ ಕೆಲಸ ಈ ಥರ ನಮಗೆ ಕಾಣಿಸಿದ್ದನ್ನು ಜನರ ಮುಂದೆ ಇಡುವಂತಹದ್ದು, ಸರ್ಕಾರದ ಗಮನಕ್ಕೆ ತರುವಂತಹದ್ದು. ದಯವಿಟ್ಟು ಇದನ್ನು ನೋಡ್ತಿರುವಂತಹ ಜನರು ಈ ಮಾಹಿತಿಯನ್ನು ಹಂಚಿಕೊಂಡು ಈ ಸ್ವಚ್ಛತಾ ಅಭಿಯಾನವನ್ನು ಬೆಂಬಲಿಸಿ. ಹಾಗೆಯೇ ಈ ಥರಕ್ಕೆ ಮಾಡುವಂತಹ ನಿಮ್ಮ ಸ್ನೇಹಿತರಿಗೆ, ನೆಂಟರಿಗೆ, ಪರಿಚಿತರಿಗೆ ಹೀಗೆಲ್ಲ ಮಾಡಬೇಡಿ ಅಂಥೇಳಿ ತಿಳುವಳಿಕೆ ಕೊಡಿ. ಇದು ತುಂಗಭದ್ರಾ ನದಿ, ಕರ್ನಾಟಕದ ಎರಡನೇ ದೊಡ್ಡ ನದಿ, ಜೀವನದಿ. ಕಾವೇರಿ, ತುಂಗಭದ್ರಾ, ಕೃಷ್ಣ, ಶರಾವತಿ, ನೇತ್ರಾವತಿ, ಹೀಗೆ ಎಲ್ಲ ನದಿಗಳು ಕರ್ನಾಟಕವನ್ನು ಪೊರೀತಿವೆ. ನಾವು ನಮ್ಮನ್ನು ಪೊರೆಯುತ್ತಿರುವಂತಹ ಈ ನದಿಗಳಿಗೆ ಗೌರವವನ್ನು ಕೊಡಬೇಕು.
ನೀವೆಲ್ಲ ಕೊಡ್ತೀರಾ ಅಂತ ಭಾವಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.